Aase ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಶುರುವಿನಲ್ಲಿ ರೋಹಿಣಿ ಸುಸ್ತಾಗ್ಬಿಟ್ಟು ಮನೋಜ್ ಜೊತೆ ಎಲ್ಲರೂ ಊಟ ಮಾಡ್ತಾ ಇದ್ದಂಥ ಡೈನಿಂಗ್ ಟೇಬಲ್ ಹತ್ರ ಬರ್ತಾ ಇದ್ರೆ ಆಗ ರಂಗನಾಥ್ ಅವರು ರೋಹಿಣಿಗೆ ಯಾಕಮ್ಮ ಹುಷಾರಿಲ್ವಾ ಅಂತ ಹೇಳಿ ಕೇಳ್ತಾರೆ. ಆಗ ರೋಹಿಣಿ ಯಾಕೋ ಗೊತ್ತಿಲ್ಲಮ್ಮವ್ವ, ನಿನ್ನೆಯಿಂದ ಫುಲ್ಲು ಸುಸ್ತು, ಸಿಕ್ಕಾಪಟ್ಟೆ ವಾಮಿಟ್ ಆಗ್ತಾ ಇದೆ ಅಂತ ಹೇಳಿ ರೋಹಿಣಿ ಹೇಳಿದ್ರೆ ಆಗ ಶಾಂತಿ ಫುಲ್ ಖುಷಿಯಾಗ್ಬಿಟ್ಟು ಅಷ್ಟೇನಾ ಬೇರೆ ಏನಾದರೂ ಇದೆಯಾ ಅಂತ ಹೇಳಿ ಕೇಳ್ತಾಳೆ ರೋಹಿಣಿಗೆ. ಆಗ ರೋಹಿಣಿ ಹಂಗಂದ್ರೆ ಏನತ್ತೆ ಅಂತ ಕೇಳಿದ್ರೆ, ಹಂಗಂದ್ರೆ ಈ ಅನ್ನದ ವಾಸನೆ ಇರಿಟೇಟ್ ಆಗೋದು, ಮಾವಿನಕಾಯಿ ತಿನ್ನಬೇಕು ಅಂತ ಅನ್ಸೋದು ಏನಾದರೂ ಇದೆಯಾ ಅಂತ ಹೇಳಿ ಶಾಂತಿ ರೋಹಿಣಿಗೆ ಕೇಳಿದ್ರೆ ಆಗ ರೋಹಿಣಿ ಹ್ಞೂ ಅತ್ತೆ ಹಾಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾಳೆ. ಆಗ ಶಾಂತಿ ಫುಲ್ ಖುಷಿಯಾಗ್ಬಿಟ್ಟು ಹಾಗಾದ್ರೆ ಅದೇ ಅದೇ ಅಂತ ಹೇಳ್ತಾಳೆ. ಆಗ ಮನೋಜ ಏನಮ್ಮ ಅದು, ಓ ಇದೇನು ಆಟೋನೋ ಡಿಸೀಸಾ ಅಂತ ಹೇಳಿ ಮನೋಜ ಕೇಳಿದ್ರೆ ಆಗ ಏ ಆಟೋನೂ ಅಲ್ಲ ಕಾರು ಅಲ್ಲ ಕಣೋ, ಇದು ಅದೇನೇ ಹ್ಞೂ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಓ ಅದೇ ಅದೇ ಅಂದ್ರೆ ಏನರ್ಥ ಅಂತ ಕೇಳ್ತಾನೆ. ಆಗ ಶಾಂತಿ ರೋಹಿಣಿ ತಾಯಿ ಆಗ್ತಾ ಇದ್ದಾಳೆ ಅಂತ ಹೇಳ್ಬಿಡ್ತಾಳೆ. ಆಗ ಮನೋಜ್ಗೆ ಶಾಕ್ ಆಗ್ಬಿಡುತ್ತೆ, ರೋಹಿಣಿಗೂ ಕೂಡ ಶಾಕ್ ಆಗುತ್ತೆ. ಇನ್ನು ಶಾಂತಿ ಇದ್ರೆ ಕಂಗ್ರಾಟ್ಸ್ ಕಣೋ ಮನೋಜ ಅಂತ ಹೇಳಿದ್ರೆ ಆಗ ಸೂರ್ಯ ಅದೆಂಗೆ ಇದು ಅದೇ ಅಂತ ಹೇಳ್ತೀರಾ ನೀವು, ನೀವೇನು ಡಾಕ್ಟ್ರೋ ಅಂತ ಹೇಳಿ ಕೇಳ್ತಾನೆ. ಆಗ ಶಾಂತಿ ಮೂರು ಮಕ್ಕಳನ್ನ ಹೆತ್ತಿರುವ ಹೊಟ್ಟೆ ಕಣೆ ಇದು, ನನ್ಗೆ ಗೊತ್ತಾಗೋದಿಲ್ವಾ? ನನ್ನನ್ನು ಸಕ್ಕರೆ ಬಯಲಿನಲ್ಲಿ ಎಲ್ಲರೂ ಡಾಕ್ಟರ್ ಆಫ್ ಡಾಕ್ಟರ್ ಅಂತಾನೆ ಕರಿತಾ ಇದ್ರು ಗೊತ್ತಾ? ಎಡಗೈನಲ್ಲಿ ಹೋಮಿಯೋಪತಿ, ಬಲಗೈನಲ್ಲಿ ಅಲೋಪತಿ ಗೊತ್ತಾ? ಏ ಮೀನಾ ಏನೇ ನೋಡ್ಕೊಂಡು ನಿಂತಿದ್ಯಾ, ಹೋಗಿ ಸಕ್ಕರೆಯನ್ನ ತಗೊಂಡ್ ಬಾ ಹೋಗು ಅಂತ ಶಾಂತಿ ಹೇಳಿದ್ರೆ ಆಗ ಮೀನಾ ಸಕ್ಕರೆ ತರೋದಕ್ಕೆ ಹೋಗ್ತಾಳೆ. ನಂತರ ಶಾಂತಿ ಅಯ್ಯೋ ರೋಹಿಣಿ ಬಾಮ ನೀನು ಬಾ ಬಾ ಕೂತ್ಕೋ ಬಾ ಅಂತ ಹೇಳಿ ಸೋಫಾ ಮೇಲೆ ಕೂರಿಸ್ತಾಳೆ. ಇನ್ಮೇಲೆ ತುಂಬಾ ಆಯಾಸ ಮಾಡ್ಕೋಬಾರ್ದು ಕಣಮ್ಮ ಅಂತ ಶಾಂತಿ ಹೇಳಿದ್ರೆ ಇಲ್ಲ ಅತ್ತೆ ಪಾರ್ಲರ್ಗೆ ಹೋಗ್ಬೇಕು ಅಂತ ರೋಹಿಣಿ ಹೇಳಿದ್ರೆ ಆಗ ಶಾಂತಿ ಅಯ್ಯೋ ಹೋಗುವಂತೆ ಕೂತ್ಕೊಳ್ಳಮ್ಮ ನೀನು ಅಂತ ರೋಹಿಣಿಗೆ ಹೇಳಿ ಅಷ್ಟರಲ್ಲೇ ಮೀನಾ ಸಕ್ಕರೆಯನ್ನ ತಂದ್ರೆ ಕೊಡಮ್ಮ ಇಲ್ಲಿ ಕೊಡು ಅಂತ ಹೇಳಿ ಮೀನಾ ಕೈಯಿಂದ ಸಕ್ಕರೆಯನ್ನ ಇಸ್ಕೊಂಡು ರೋಹಿಣಿಗೆ ಆ ಮಾಡು ಅಂತ ಹೇಳಿ ಸಕ್ಕರೆಯನ್ನ ಬಾಯಿಗೆ ಹಾಕ್ತಾಳೆ ಶಾಂತಿ. ಮನೋಜ್ಗೂ ಕೂಡ ಸಕ್ಕರೆಯನ್ನ ಕೊಟ್ಬಿಟ್ಟು ಇಬ್ರಿಗೂ ಒಳ್ಳೇದಾಗ್ಲಿ, ಮನೋಜ ಮೊದಲು ಇವಳನ್ನ ಡಾಕ್ಟರ್ಗೆ ತೋರ್ಸ್ಕೊಂಡ್ ಬಾರೋ, ಈಗ ಅದೇ ಆಗಿರೋದು, ಇನ್ ಮುಂದೆ ನಮ್ಮ ಮನೆಯಲ್ಲಿ ಅದೆಲ್ಲ ಆಗೋಗುತ್ತೆ ಅಂತ ಹೇಳಿ ಶಾಂತಿ ಹೇಳಿದ್ರೆ ಆಗ ಸೂರ್ಯ ಅದಂದ್ರೆ ಆಗ ಶಾಂತಿ ಮೂರ್ಣ ಆಗುತ್ತೆ ಅಂತ ಹೇಳಿದ್ರೆ ಮೂರ್ ನಾಮನ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆಗ ಮೂರ್ ನಾಮ ಅಲ್ಲ ಕಣೋ ಮೂರ್ಣ, ಸೀಮಂತನ ಬಾಣಂತನ ಸ್ನಾಮಕರಣ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಓಹೋಹೋ ಕತ್ರಿನಾ ತರ ಬರೀ ತ್ರೀನಾ ಅಂತ ಸೂರ್ಯ ಹೇಳಿದ್ರೆ ರೀ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಅಯ್ಯೋ ಏಳು ಅವಳು ಆವಾಗ ಅವಾಗ ರೀ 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 ಅಂತ ಅಂದ್ಕೊಂಡು ಸ್ಟಾಪ್ ಮಾಡ್ತಾನೆ ಇರ್ತಾಳೆ ನನ್ನನ್ನ ಅಂತ ಸೂರ್ಯ ಹೇಳಿದ್ರೆ ರೋಹಿಣಿ ಬಾರಮ್ಮ ಸ್ವಲ್ಪ ಊಟ ಮಾಡು ಅಂತ ಹೇಳಿ ಶಾಂತಿ ಕರೀತಾಳೆ. ಆಗ ರೋಹಿಣಿ ಅಯ್ಯೋ ನನ್ಗೆ ಬೇಡ ಅತ್ತೆ ಅಂತ ಹೇಳಿದ್ರೆ ಅಯ್ಯೋ ಹಂಗಂದ್ರೆ ಇದು ಕನ್ಫರ್ಮ್ ಅದೇ, ನಿನ್ನೆಯಿಂದ ತಿಂದಿಲ್ಲ ಅಂದ್ರು ಇವತ್ತು ಹಸುವೆ ಆಗ್ತಿಲ್ಲ ಅಂದ್ರು ಕನ್ಫರ್ಮ್ ಇವತ್ತು ಅದೇ ಆಗಿರೋದು. ಶಾಂತಿ ಫುಲ್ ಖುಷಿ ಆಗ್ಬಿಟ್ಟಿರ್ತಾಳೆ. ನಂತರ ಇದೆಲ್ಲ ಆದ್ಮೇಲೆ ಕಸ್ತೂರಿಗೆ ಫೋನ್ ಮಾಡ್ಬಿಟ್ಟು ಲೇ ಕಸ್ತೂರಿ ನಮ್ಮ ರೋಹಿಣಿ ತಾಯಿ ಆಗ್ತಾ ಇದ್ದಾಳೆ ಕಣೆ, ನೀನು ಬೇಗ ಮಾವಿನಕಾಯಿಯನ್ನ ತಗೊಂಡು ಮನೆಗೆ ಬಂದ್ಬಿಡೆ ಅಂತ ಹೇಳಿ ಶಾಂತಿ ಹೇಳಿದ್ರೆ ಏನೇ ಹೇಳ್ತಾ ಇದೀಯಾ ನೀನು, ನೀನು ಹೇಳ್ತಾ ಇರೋದು ನಿಜಾನಾ ಅಂತ ಹೇಳಿ ಕಸ್ತೂರಿ ಕೇಳಿದ್ರೆ ಹೂ ಕಣೆ ನಾನೇನಕ್ಕೆ ಸುಳ್ಳು ಹೇಳಿ, ರೋಹಿಣಿ ತಾಯಿ ಆಗ್ತಾ ಇದ್ದಾಳೆ, ನೀನು ಬೇಗ ಮಾವಿನಕಾಯಿಯನ್ನ ತಗೊಂಡು ಬಂದ್ಬಿಡು ಅಂತ ಹೇಳಿ ಶಾಂತಿ ಹೇಳಿದ್ರೆ ಆಗ ಕಸ್ತೂರಿ ಮಾವಿನಕಾಯಿಯನ್ನ ತಗೊಂಡು ಮನೆಗೆ ಬರ್ತಾಳೆ. ಆಗ ಶಾಂತಿ ಕಸ್ತೂರಿ ತಂದ್ಯಾ, ತಗೊಂಡು ಬಾ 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 ಬೇಗ ಬಾ ಅಂತ ಹೇಳಿ ಮಾವಿನಕಾಯಿಯನ್ನೆಲ್ಲ ತಗೊಂಡು ನೋಡ್ತಾ ಇರ್ತಾಳೆ. ಅಷ್ಟರಲ್ಲೇ ಚೀಲ ಸ್ಲಿಪ್ ಆಗಿಬಿಟ್ಟು ಕೆಳಗಡೆ ಬಿದ್ದು ಮಾವಿನಕಾಯಿಗಳೆಲ್ಲ ಮನೆ ತುಂಬ ಹರಡ್ಬಿಡುತ್ತೆ. ಆಗ ಇವಾಗ ಏನು ಮಾಡೋದು ಅಂತ ಹೇಳಿ ಮೀನಾ ಕೈಯಲ್ಲಿ ಕ್ಲೀನ್ ಮಾಡಿಸಿ ಎತ್ತಿಟ್ರಾಯ್ತು ಅಂತ ಹೇಳಿ ಶಾಂತಿ ಲೇ ಮೀನಾ ಬಾರೇ ಇಲ್ಲಿ ಅಂತ ಹೇಳಿ ಜೋರಾಗಿ ಕರೀತಾಳೆ. ಆಗ ಮೀನಾ ಏನತ್ತೆ ಅಂತ ಹೇಳಿ ಕೇಳ್ಕೊಂಡು ಬಂದ್ಬಿಡ್ತಾಳೆ. ಹಾಗೆ ಮಾವಿನಕಾಯಿ ಮೇಲೆ ತನ್ನ ಕಾಲನ್ನು ಇಟ್ಟು ಮೀನಾ ಸ್ಲಿಪ್ ಆಗಿ ಇನ್ನೇನು ಕೆಳಗಡೆ ಬೀಳಬೇಕು ಅಷ್ಟರಲ್ಲೇ ಬಂದು ಸೂರ್ಯ ಹಿಡ್ಕೊಳ್ತಾನೆ. ಅಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.